Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ಈ ದಿವಸದ ಸಬ್ಬತ್ ದಿವಸ ಪಶ್ಚಾತ್ತಾಪ ಪಡುವಂಥ ದಿವಸವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ದೇವರು ಈ ದಿವಸವು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ಎಲ್ಲ ರೀತಿಯಲ್ಲಿ ಹೋದಲ್ಲಿ ಬಂದಲ್ಲಿ ಕೆಲಸ ಕಾರ್ಯಗಳಲ್ಲಿಯೂ ಹೇರಳವಾಗಿ ದೇವರು ಆಶೀರ್ವದಿಸಲಿ. ಈ ದಿವಸದ ಸಂದೇಶದ ಭಾಗವು ಕ್ರಿಸ್ಮಸ್ ಬಗ್ಗೆ ಸುಳ್ಳು ಸಾಕ್ಷಿ. ಕ್ರಿಸ್ಮಸ್ ಬಗ್ಗೆ ಸುಳ್ಳು ಸಾಕ್ಷಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಡಿಸೆಂಬರ್ 25 ಹತ್ತಿರ ಬರ್ತಾ ಇದೆ. ಈ ಡಿಸೆಂಬರ್ 25ನೇ ತಾರೀಕಿಗೆ ಮೊದಲಿನಿಂದಲೂ ಕ್ರಿಸ್ಮಸ್ ದೇವರು ಹುಟ್ಟಿದ ದಿವಸ ಅಂತೇಳಿ ಬರ್ತಾ ಇದೆ. ಆದರೆ ನಮ್ಮ ಕೈಗೆ ಸಿಕ್ಕಿದ ಯಾವುದೇ ಬೈಬಲ್ಗಳಾಗಲಿ, ಬೈಬಲಲ್ಲಿ ದೇವರು ಹುಟ್ಟಿದ ದಿವಸ ಡಿಸೆಂಬರ್ 25 ಎಂಬುದಕ್ಕೆ ಯಾವುದೇ ಆಧಾರವಿಲ್ಲ. ಆದರೆ ಚಳಿಗಾಲದಲ್ಲಿ ಹುಟ್ಟಿದರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಚಳಿಗಾಲ ಹೆಚ್ಚಿನ ಅಂಶ ನವೆಂಬರಿಂದ ಮಾರ್ಚ್ವರೆಗೆ ಚಳಿಗಾಲವೇ ಬರುತ್ತದೆ. ಆಗ ಅಲ್ಲಿ ಡಿಸೆಂಬರ್ 25ಕ್ಕೆ ಹುಟ್ಟಿದ್ದು ಅಂತ ಹೇಳುವಂಥದ್ದು ಎಲ್ಲಿಯೂ ಇಲ್ಲ. ಹುಟ್ಟಿದ್ದು ಹೌದು, ದೇವರ ಚರಿತ್ರೆ ನಮ್ಮ ಬೈಬಲಲ್ಲಿಯೂ ಕುರಾನಲ್ಲಿಯೂ ಆ ಕಡೆ ವೇದಗಳಲ್ಲಿಯೂ ಪುರಾಣಗಳಲ್ಲಿಯೂ ಮಹಾಭಾರತದಲ್ಲಿ ಎಲ್ಲದರಲ್ಲಿಯೂ ಇದೆ. ಅದು ಕಟು ಸತ್ಯವಾಗಿದೆ. ಆ ಪರಮಾತ್ಮನೇ ಭಗವಂತನೇ ಸಾಕ್ಷಾತ್ ಪರಬ್ರಹ್ಮನೇ ಮನುಷ್ಯನ ಅವತಾರವೆತ್ತಿ ಬಂದಿದ್ದು ಎಲ್ಲ ಸಾಕ್ಷಿ ಇದೆ. ಆದರೆ ಡಿಸೆಂಬರ್ 25 ಅಂತ ಹೇಳುವಂಥದ್ದು ಇಲ್ಲ. ಇದಕ್ಕೆ ದೇವರ ವಚನ ಏನು ಹೇಳ್ತಾರೆ? ಸುಳ್ಳು ಸುಳ್ಳು ಹೇಳೋರ ಮೇಲೆ ದೇವರಿಗೆ ಬಹಳ ಕೋಪವೆಂಬುದಾಗಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದರ ಬಗ್ಗೆ ವಚನಗಳನ್ನ ತಿಳಿದುಕೊಳ್ಳೋಣ. ಧರ್ಮೋಪದೇಶಕಾಂಡ 4ನೇ ಅಧ್ಯಾಯ 2ನೇ ವಚನ, 12ನೇ ಅಧ್ಯಾಯ 32ನೇ ವಚನದಲ್ಲಿ ಈ ಸತ್ಯ ವೇದದಲ್ಲಿ ಗ್ರಂಥದಲ್ಲಿ ಬರೆದಿರುವುದನ್ನು ಒಂದು ತೆಗೆಯಬಾರದು, ಒಂದು ಕೂಡಿಸಬಾರದು ಅಂತ ಬರೆಯಲ್ಪಟ್ಟಿದೆ. ಧರ್ಮೋಪದೇಶಕಾಂಡ 4:2 ಮತ್ತು 12:32. ಪ್ರಕಟಣೆ 22:18-19 ಓದುವಾಗ ಈ ಪುಸ್ತಕದಲ್ಲಿ ಬರೆದಿರುವ ಪ್ರವಾದನ ವಾಕ್ಯಗಳಿಗೆ ಒಂದು ಸೇರಿಸಬಾರದು, ಒಂದು ತೆಗೆಯಬಾರದು, ಹಾಗೆ ಮಾಡಿದವರಿಗೆ ತಕ್ಕಾದ ಪ್ರತಿಫಲವು ಬರುತ್ತದೆ. ಈ ಗ್ರಂಥದಲ್ಲಿ ಬರೆದಿರುವ ಎಲ್ಲ ಶಾಪ ಸುಳ್ಳು ಸುಳ್ಳು ಹೇಳೋರ ಮೇಲೆ ಬರುತ್ತದೆ ಅಂತ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದರೆ ಗ್ರಂಥದಲ್ಲಿ ಇಲ್ಲದ ವಿಷಯವನ್ನು ಇದೆ ಅಂತ ಹೇಳಿ ಬೋಧನೆ ಮಾಡುವವರು, ಅದರಂತೆ ನಡೆಯುವರು, ನಡೆಸುವವರು, ಸುಳ್ಳು ಸುಳ್ಳು ಹೇಳೋರು, ನಟಿಸೋರಿಗೆಲ್ಲ ಅಂಥವರ ಮೇಲೆ ಬೈಬಲಲ್ಲಿ ಬರೆದಿರುವಂಥ ಎಲ್ಲ ಶಾಪಗಳು, ಅಂದರೆ ದೇವರ ಗ್ರಂಥದಲ್ಲಿ ಬರೆದಿರುವ ಶಾಪಗಳು ಅಂಥವರ ಮೇಲೆ ಬರುತ್ತದೆ ಅಂತಂದರೆ ಸುಳ್ಳು ಸುಳ್ಳು ಹೇಳೋರ ಮೇಲೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಈಗ ಮುಂದಿನ ವಚನಕ್ಕೂ ಕೂಡ ನಾವು ಹೋಗೋಣ.
ಜ್ಞಾನೋಕ್ತಿ 30ನೇ ಅಧ್ಯಾಯ 6ನೇ ವಚನ. ಜ್ಞಾನೋಕ್ತಿ 30:6. ಆತನ ಮಾತುಗಳಿಗೆ ಯಾವುದನ್ನೂ ಸೇರಿಸಬೇಡ, ಆತನು ನಿನ್ನನ್ನು ಖಂಡಿಸುವಾಗ ನೀನು ಸುಳ್ಳುಗಾರನೆಂದು ತೋರಿ ಬಂದಿಯೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರ ಮಾತುಗಳಿಗೆ ಜ್ಞಾನಿ ಸೊಲೊಮೋನನು ಕೂಡ ಅದನ್ನೇ ಹೇಳ್ತಾರೆ. ದೇವರ ಮಾತುಗಳಿಗೆ ಯಾವುದನ್ನು ಕೂಡಿಸಬೇಡಿ, ತೆಗಿಬೇಡಿ. ಹಾಗೆ ಹೇಳುವವರಿಗೆ ಬಹಳ ಖಂಡಿಸುವಾಗ, ನಿನ್ನನ್ನು ಖಂಡಿಸುವಾಗ ಅಂದ್ರೆ ಬಹಳ ಶಿಕ್ಷೆಗೆ ಒಳಪಡಿಸ್ತಾರೆ, ಶಿಕ್ಷೆಗೆ ಒಳಪಡಬೇಕಾಗ್ತದೆ. ಆಗ ನೀನು ಸುಳ್ಳುಗಾರನೆಂದು ತೋರಿ ಬಂದಿಯೇ. ಸುಳ್ಳಂದ್ರೆ ಆಗ ಇತರರು ನೋಡು, ಸುಳ್ಳು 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 ಹೇಳಿ ಅವನಿಗೆ ಏನು ಬಂತು, ಏನು ಗ್ರಹಚಾರ ಬಂತು, ಯಾವ ಶಿಕ್ಷೆಗೆ ಒಳಗಾದ ಅಂತೇಳಿ ಜನಗಳು ಅವರನ್ನ ಹೀಯಾಳಿಸ್ತಾರೆ ಅಂತ ಇದರ ಅರ್ಥ. ಸುಳ್ಳುಗಾರರಿಗೆ ಶಿಕ್ಷೆ ಬರ್ತದೆ. ಇದು ಅನೇಕರಿಗೆ, ಸುಳ್ಳು ಬೋಧಕರಿಗೆ, ಸುಳ್ಳು ಪ್ರವಾದಿಗಳಿಗೆ, ಅದು ಯಾವ ಧರ್ಮ ಯಾವ ಗ್ರಂಥವೇ ಆಗಲಿ, ಸುಳ್ಳು ಸುಳ್ಳು ಹೇಳಿದವರಿಗೆ ಶಿಕ್ಷೆ ಬಂದು ಹೋಗಿದೆ, ಬರುತ್ತಲೇ ಇದೆ, ಜನಗಳು ಹೀಯಾಳಿಸ್ತಲೇ ಇದ್ದಾರೆ. ಆದ್ದರಿಂದ ದಯವಿಟ್ಟು ಸುಳ್ಳು ಹೇಳಕ್ಕೆ ಹೋಗಬಾರ್ದು, ಇದ್ದಿದ್ದನ್ನೇ ಹೇಳಬೇಕು, ಅಂಥವ್ರನ್ನ ಹಿಂಬಾಲಿಸಲು ಬಾರದು. ಯಾರಿಗಾದರೂ ಶಿಕ್ಷೆ ತಪ್ಪಿದ್ದು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಈಗ ಯೆಶಾಯ 1:1-7 ನಾವು ಇದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಯೆಶಾಯ 1:1-7 ಇಸ್ರಾಯೇಲರ ಬಗ್ಗೆ ದೇವರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತೇಳಿ 2ರಿಂದ ಓದಿಕೊಳ್ಳೋಣ. ಆಕಾಶ ಮಂಡಲವೇ ಆಲಿಸು, ಭೂಮಂಡಲವೇ ಕೇಳು, ಯೆಹೋವನು ಮಾತನಾಡುತ್ತಿದ್ದಾನೆ. 4 ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ನೋಡಿ, ದೇವರು ಸರ್ವವನ್ನು ಸೃಷ್ಟಿ ಮಾಡಿ ಇವತ್ತು ಮನುಷ್ಯರಿಗೆ ಏನು ಕೊಡ್ತಾ ಇದ್ದಾರೆ, ಎಲ್ಲವನ್ನ ಕೊಟ್ಟು ಸಾಕ್ತಾ ಇದ್ದಾರೆ. ಆದರೆ ದೇವರನ್ನು ತಿಳಿದವರಿಗಿಲ್ಲ, ತಿಳಿದವರು ಕೂಡ ಇದಕ್ಕೆ ಏನ್ ಮಾಡ್ತಾ ಇದ್ದಾರೆ, ವಿರುದ್ಧವಾಗಿ ನಡೀತಾ ಇದ್ದಾರೆ. ಸರ್ವವನ್ನ ದೇವರು ಕೊಟ್ಟು ಸಾಕಿ ಸಲಹುತ್ತಾ ಇರುವಾಗ ದೇವರ ಮಾತನ್ನ ತಳ್ಳಿ ಬಿಡುತ್ತಾ ಇದ್ದಾರೆ. ಅದುವೇ ಇವತ್ತು ದೇವರಿಗೆ ಬೇಸರ. 3ನೇ ವಚನ, ಎತ್ತು ಯಜಮಾನನನ್ನು ಕತ್ತೆ ಒಡೆಯನ ಕೊಟ್ಟಿಗೆಯ ಗೋದಲಿಯನ್ನು ತಿಳಿದಿರುವು, ಇಸ್ರಾಯೇಲ್ ಜನರಿಗೂ ತಿಳುವಳಿಕೆ ಇಲ್ಲ, ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ. ನೋಡಿ, ಬಾಯಿ ಬರದ ಎತ್ತು ಕತ್ತೆಗಳು ಸಾಯಂಕಾಲ ಮೇದು ಏನಾಗ್ತದೆ, ದನದ ಕೊಟ್ಟಿಗೆಗೆ ಬರ್ತದೆ. ಹಾಗೆ ಇವತ್ತು ದೇವರು ಆದುಕೊಂಡವರಿಗೆ ದೇವರು ಸರ್ವವನ್ನು ಸೃಷ್ಟಿ ಮಾಡಿ ನಮಗೆಲ್ಲವನ್ನ ಕೊಟ್ಟು ಸಾಕ್ತಾ ಇದ್ದಾರೆ ಅಂತ ಹೇಳುವಂಥ ದೇವರ ಯೋಚನೆ ಇಲ್ಲ. ಬದಲಾಗಿ ಸುಳ್ಳುಗಾರರನ್ನು ಹಿಂಬಾಲಿಸ್ತಾರೆ, ವಿಗ್ರಹಗಳನ್ನು, ವಿಗ್ರಹ, ಮಾಯಾ, ಮಂತ್ರ, ಮಾಟ, ಛಿದ್ರ, ಸುಳ್ಳು ಸುಳ್ಳು ಹೇಳೋರನ್ನ ಹಿಂಬಾಲಿಸ್ತಾ ಇದ್ದಾರೆ, ದೇವರಿಗೆ ವಿರುದ್ಧವಾಗಿದ್ದಾರೆ ಅಂತ ಇದರ ಅರ್ಥ. 4 ಪಾಪಿಷ್ಟ ಜನರೇ, ಅಧರ್ಮಭಾರ ಹೊತ್ತಿರುವ ಪ್ರಜೆ, ದುಷ್ಟಜಾತಿಯೇ, ದ್ರೋಹಿಗಳಾದ ಮಕ್ಕಳೇ, ನಿಮ್ಮ ಗತಿಯನ್ನು ಏನೆಂದು ಏನು ಹೇಳಲಿ? ಯೆಹೋವನನ್ನು ತೊರೆದಿದ್ದಾರೆ, ಇಸ್ರಾಯೇಲರ ಸದಮಲ ಸ್ವಾಮಿಯನ್ನು ಧಿಕ್ಕರಿಸಿದ್ದಾರೆ, ಆತನಿಗೆ ಬೆನ್ನು ಮಾಡಿ ಬೇರೆಯಾಗಿದ್ದಾರೆ. ಹಾಗೆ ದೇವರನ್ನು ಅರಿತು ದೇವರಿಂದ ದೂರ ಹೋದವರು, ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗದವರು, ಸುಳ್ಳು ಸುಳ್ಳು ಹೇಳೋರು, ನಡೆಸುವವರು ಬಹಳ ಕೋಪಕ್ಕೆ, ದೇವರ ಶಾಪಕ್ಕೆ ಗುರಿಯಾಗಿದ್ದಾರೆ. ನಿಮ್ಮ ಗತಿಯನ್ನು ಏನೆಂದು ಹೇಳಿ ಅಂದ್ರೆ ಅಂಥವರಿಗೆ ಬಹಳ ಶಿಕ್ಷೆ ಬರ್ತದೆ ಅಂತ ಇದರ ಅರ್ಥವಾಗಿದೆ. 5 ಏಕೆ ದ್ರೋಹವನ್ನು ಹೆಚ್ಚಿಸಿ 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 ಪೆಟ್ಟಿಗೆ ಗುರಿಯಾಗುತ್ತೀರಿ? ತಲೆ, ರೋಗ, ಹೃದಯವೆಲ್ಲ ದುರ್ಬಲ. ನಿಮ್ಮ ಇಡೀ ಪಾದದಿಂದ ನಡು ನೆತ್ತಿಯವರೆಗೂ ಏನಾಗಿದೆ, ಇಡೀ ಪಾಪಕ್ಕೆ ಗುರಿಯಾಗಿದೆ. ಎಲ್ಲ ನಡು ಹೃದಯವೆಲ್ಲ ದುರ್ಬಲ, ನಿಮ್ಮ ಹೃದಯ ಕೂಡ ಕೆಟ್ಟು ಹೋಗಿದೆ. ಆದ್ರಿಂದ ಅಂಥವರು ದೇವರ ಬಳಿಗೆ ಬರ್ತಾ ಇಲ್ಲ, ಸತ್ಯವನ್ನು ನಡೆಸ್ತಾ ಇಲ್ಲ, ನಡೆಸೋದು ಇಲ್ಲ, ಸುಳ್ಳು ಸುಳ್ಳು ಹೇಳ್ತಾರೆ, ಜನಗಳನ್ನು ಕೂಡ ತಪ್ಪಾದ ಮಾರ್ಗದಲ್ಲಿ ನಡೆಸ್ತಾರೆ ಅಂತ ಇದರ ಅರ್ಥವಾಗಿದೆ. 6, ಅಂಗಾಲಿನಿಂದ ನಡು ನೆತ್ತಿಯ ತನಕ ಪೆಟ್ಟು, ಬಾಸುಂಡೆ, ಮಾಗದ ಗಾಯಗಳ ಹೊರತು ಏನು ಸೌಖ್ಯವಿಲ್ಲ. ಅವನ್ನು ಹಿಸುಕಿ ಮುಚ್ಚಿಲ್ಲ, ಕಟ್ಟಿಲ್ಲ, ಎಣ್ಣೆ ಸವರಿ ಮೃದು ಮಾಡಿಲ್ಲ. ನೋಡಿ, ಆ ಪಾದದಿಂದ ಅಂಗಾಲಿನಿಂದ ನಡು ನೆತ್ತಿಯವರು ಇಡೀ ಶರೀರವೇ ಸುಳ್ಳು ಸುಳ್ಳು ಹೇಳಿ ನಡೆಸುವುದು, ದೇವರಿಗೆ ವಿರುದ್ಧವಾಗಿ ನಡೆಯುವಂಥದ್ದು, ಸುಳ್ಳು ಬೋಧನೆ ಮಾಡಿ ಜನಗಳನ್ನ ಕೆಡಿಸುವಂಥದ್ದು, ಹಾಳು ಮಾಡುವಂಥದ್ದು, ಅಂಥವರೆಲ್ಲರೂ ಇಡೀ ಶರೀರವೇ ಪಾಪಕ್ಕೆ ಗುರಿಯಾಗಿದೆ ಆಗುತ್ತದೆ ಅಂತ ಇದರ ಅರ್ಥ. ನಿಮ್ಮ ದೇಶವು ಹಾಳಾಗಿದೆ, ನಿಮ್ಮ ಪಟ್ಟಣಗಳು ಸುಟ್ಟು ಹೋಗಿವೆ, ನಿಮ್ಮ ಭೂಮಿಯನ್ನು ಅನ್ಯರು ನಿಮ್ಮೆದುರಿಗೆ ನುಂಗಿಬಿಡುತ್ತಾರೆ. ಅನ್ಯ ದೇಶಗಳು ನಾಶವಾದಂತೆ ನಿಮ್ಮ ಭೂಮಿ ಹಾಳಾಯಿತು. ಹೀಗೆ ಮಾಡೋರ ದೇಶ, ಮನೆ, ಮಠ ಪೂರ್ತಿ ದೇವರ ಕೋಪಕ್ಕೆ ಗುರಿಯಾಗ್ತದೆ. ಅದು ಅವರಿಗೆ ಇಲ್ಲದಾಗ್ಬೋದು, ಇನ್ನೊಬ್ಬರ ಪಾಲಾಗ್ಬೋದು. ದೇವರು ದರ್ಶನ ಕೊಟ್ಟ ಮೇಲೆ ದೇವರಿಗೆ ವಿರುದ್ಧವಾಗಿ ನಡೆದಾಗ, ಸುಳ್ಳು ಬೋಧನೆ ಮಾಡಿದಾಗ, ಇತರರನ್ನು ನಡೆಸಿದಾಗ, ಸತ್ಯವನ್ನು ಅರಿತುಕೊಂಡು ತಿಳಿಸುವಾಗ ಕೇಳದೆ ಸುಳ್ಳುಗಾರನ ಹಿಂಬಾಲಿಸಿದವರಿಗೆಲ್ಲ ಮನೆ ಮಠಗಳು, ಆಸ್ತಿ ಪಾಸ್ತಿಗಳು ಇಲ್ಲದಾಗ್ಬೋದು, ಎಲ್ಲ ಅನ್ಯರ ಪಾಲಾಗ್ಬೋದು ಅಂತ ಇದರ ಅರ್ಥವಾಗಿದೆ. ಈಗ ಅದೇ ಯೆಶಾಯ 1:13-20 ಓದಿಕೊಳ್ಳೋಣ. ವ್ಯರ್ಥ ನೈವೇದ್ಯವನ್ನು ನೀನು ತಾರದಿರಿ, ಧೂಪವು ನನಗೆ ಅಸಹ್ಯ, ಅಮಾವಾಸ್ಯೆಯ ಸಬ್ಬತ್ತು ದಿನ ಕೂಟ ಪ್ರಕಟಣೆಯು ಬೇಡ, ಅಧರ್ಮದಿಂದ ಕೂಡಿದ ಸಂಘವನ್ನು ನಾನು ಸಹಿಸಲಾರೆನು. ನಿಮ್ಮ ಹಬ್ಬ, ಹುಣ್ಣಿಮೆ, ಕೂಟ ಪ್ರಕಟಣೆ, ಮೀಟಿಂಗು, ಧೂಪ ಅಂದರೆ ಹೋಮ ಹಾಕುವುದು, ಇದೆಲ್ಲ ಹಳೆ ಒಡಂಬಡಿಕೆಯಲ್ಲಿ ಇತ್ತು. ಯೆಶಾಯನ ಗ್ರಂಥಕ್ಕೆ ಬರುವಾಗ ದೇವರದನ್ನು ತಳ್ಳಿಬಿಟ್ಟಿದ್ದಾರೆ. ನಿಮ್ಮ ಸಂಘ ಸಂಸ್ಥೆ, ಆ ಮೀಟಿಂಗು ಈ ಮೀಟಿಂಗು ಇದೆಲ್ಲ ನನಗೆ ಬೇಡವೇ ಬೇಡ, ನನ್ನ ಮಾತನ್ನು ಕೇಳಿ ನೀವು ನಡೆಯಿರಿ ಅಂತ ಇದರ ಅರ್ಥವಾಗಿದೆ. 14ನೇ ವಚನ, ನಿಮ್ಮ ಅಮಾವಾಸ್ಯೆಗಳನ್ನು ಉತ್ಸವ ದಿನಗಳನ್ನು ಹಗೆ ಮಾಡುತ್ತೇನೆ, ಇವು ನನಗೆ ಭಾರ, ಸಹಿಸಲು ಬೇಸರ. ನಿಮ್ಮ ಅಮಾವಾಸ್ಯೆ ಉತ್ಸವ ದಿನ ಹಗೆತನ ನಾನು ಮಾಡುತ್ತೇನೆ, ಇವು ನನಗೆ ಭಾರ, ಸಹಿಸಲು ಬೇಸರ. ಉತ್ಸವ ದಿನ ಅಂದರೆ ಯಾವುದು? ಉದಾಹರಣೆಗೆ ಈಗ ಕ್ರಿಸ್ಮಸ್ ಮಾಡ್ಬೋದು, ಈಸ್ಟರ್ ಮಾಡ್ಬೋದು, ಬಾಕಿ ಏನೆಲ್ಲ ಬರ್ತ್ಡೇ ಮಾಡ್ತಾರೆ, ಮ್ಯಾರೇಜ್ ಡೇ ಮಾಡ್ತಾರೆ. ದೇವರನ್ನು ಅರಿತವರು ಇದೆಲ್ಲ ದೇವರಿಗೆ ಬಹಳ ಬೇಸರ, ನನಗೆ ಸಹಿಸಲು ಸಾಧ್ಯವಾಗ್ತಾ ಇಲ್ಲ. ಇದೆಲ್ಲ ಮಾಡಿಂತ ನಿಮಗೆ ಯಾರು ಹೇಳಿದ್ದಾರೆ? ನನ್ನ ಮಾತನ್ನು ನಿಮ್ಮ ಜೀವಿತಕ್ಕೆ ಅಳವಡಿಸಿಕೊಂಡು ಕೇಳಿ ಅಂತ ಮಾತ್ರ ಹೇಳಿರೋದು. ಆದರೆ ಇವತ್ತು ಅನೇಕರು ಬರ್ತ್ಡೇ ಅಂತೆ, ಮ್ಯಾರೇಜ್ ಡೇ ಅಂತೆ, ಕ್ರಿಸ್ಮಸ್ ಅಂತೆ, ನಾನಾ ಥರದ ಹಬ್ಬ ಹುಣ್ಣಿಮೆ ಅಂತೆ, ಇದರಲ್ಲೆಲ್ಲ ಪ್ರಾರ್ಥಿಸಿಕೊಂಡು ಪ್ರಾರ್ಥನೆಯನ್ನು ಮಾಡ್ತಾರೆ. ಇದು ದೇವರಿಗೆ ಬೇಸರ ಅಂತ ಇದರ ಅರ್ಥ. ಅದನ್ನೆಲ್ಲ ಮಾಡಿ ಅಂತ ದೇವರು ಹೇಳಲೇ ಇಲ್ಲ. 15, ಸಹಿಸಲು ಬೇಸರ. ನೀವು ನನ್ನ ಕಡೆಗೆ ಕೈ ಎತ್ತುವಾಗ ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ಮರ ಮಾಡಿಕೊಳ್ಳುವೇನು. ಹೌದು, ನೀವು ಬಹು ಪ್ರಾರ್ಥನೆಗಳನ್ನು ಮಾಡಿದರೂ ನಾನು ಕೇಳೇನು, ನಿಮ್ಮ ಕೈಗಳಲ್ಲಿ ರಕ್ತವು ತುಂಬಿದೆ. ದೇವರ ನಾಮಕ್ಕೆ ಸ್ತೋತ್ರ. ನೀವು ಹಬ್ಬ ಹುಣ್ಣಿಮೆ, ಕ್ರಿಸ್ಮಸ್ ಆಗಲಿ, ಬರ್ತ್ಡೇ ಆಗಲಿ, ಮ್ಯಾರೇಜ್ ಡೇ ಆಗಲಿ, ಯಾವುದೇ ಒಂದು ಆಡಂಬರ ಆ ಒಂದು ಹುಟ್ಟಿದ ದಿವಸವಾಗಲಿ, ಯಾವುದಕ್ಕಾದರೂ ಕೂಡ ನೀವು ಹೀಗೆ ಆಡಂಬರ ಮಾಡಿಕೊಂಡು ಪ್ರಾರ್ಥನೆ ಮಾಡಿದಾಗ ಕೈ ಎತ್ತಿ ಪ್ರಾರ್ಥಿಸಿದರೆ ನಿಮ್ಮ ಕೈಯನ್ನು ನಾನು ನೋಡುವುದಿಲ್ಲ, ಅದಲ್ಲದೆ ನನ್ನ ಕಣ್ಣುಗಳನ್ನು ನಾನು ಮುಚ್ಚಿಕೊಳ್ಳುವೆನು, ನಿಮ್ಮ ಪ್ರಾರ್ಥನೆಗಳನ್ನು ಕೂಡ ನಾನು ನೋಡುವುದಿಲ್ಲ. ನಿಮ್ಮ ಕೈಯಲ್ಲಿ ಬಹಳ ಕೆಟ್ಟದ್ದು ಮಾಡಿದ್ದೀರಿ, ಬಡ ಬಗ್ಗರಿಗೆ ದಾನ ಧರ್ಮವನ್ನು ಮಾಡಲಿಲ್ಲ, ಕೆಟ್ಟದ್ದು ಮಾಡಿದರೆ. ಹೀಗಿರುವಾಗ ನೀವು ಕೈ ಎತ್ತಿ ಪ್ರಾರ್ಥನೆ ಮಾಡಿದರೂ ನಾನು ಕೈಯನ್ನು ನೋಡೋದಿಲ್ಲ, ನಿಮ್ಮ ಪ್ರಾರ್ಥನೆಯನ್ನು ಕೂಡ ಕಿವಿ ಕೊಟ್ಟು ಕೇಳೋದಿಲ್ಲ, ಕಣ್ಣು ಮುಚ್ಚಿಕೊಳ್ತೇನೆ ಅಂತ ದೇವರು ಹೇಳಿದ್ದಾರೆ. ಹಾಗಿರುವಾಗ ಕ್ರಿಸ್ಮಸ್ ಮಾಡಬೇಕಾ? ಕ್ರಿಸ್ಮಸ್ ಮಾಡಿಕೊಂಡು ಪ್ರಾರ್ಥನೆ, ಹಾಡು, ಬಿರಿಯಾನಿ ತಿನ್ನೋದು, ಬಿಯರು ಕುಡಿಯೋದು, ತುಟಿಗೆ, ಕೈ ಉಗುರುಗಳಿಗೆ, ಕಾಲು ಉಗುರುಗಳಿಗೆ ಬಣ್ಣ ಹಚ್ಚಿಕೊಳ್ಳೋದು, ನಾನಾ ರೀತಿ ಸೆಲ್ಫಿ ತಗೊಳ್ಳೋದು, ಅಲಂಕಾರ ಮಾಡಿಕೊಳ್ಳೋದು, ಕ್ರಿಸ್ಮಸ್ ಟ್ರೀ ಅಂತೆ, ಆಮೇಲೆ ಬೆಲೂನು ಕಟ್ಟೋದಂತೆ, ಕೇಕ್ ಕಟ್ ಮಾಡೋದಂತೆ, ಇನ್ನೇನೋ ಕಲರ್ ಪೇಪರ್ ಹಾಕುವುದಂತೆ. ದೇವರು ಹುಟ್ಟಿದ ದಿವಸ ಅಂತೇಳಿ ಏನಾದರೂ ಇದೆಯಾ? ದೇವರು ಹುಟ್ಟಿದ ದಿವಸವೇ ಗೊತ್ತಿಲ್ಲ, ಬಾಕಿ ಎಲ್ಲ ವಿಷಯಗಳು ಹೌದು. ಆದರೆ ನನ್ನ ಬರ್ತ್ಡೇಯನ್ನು, ಹುಟ್ಟಹಬ್ಬವನ್ನು ಆಚರಿಸಿ ಏನಾದರೂ ಹೇಳಿದ್ದಾರೆಯೋ? ಅದು ಮಾತ್ರ ಇತರ ಕಾರ್ಯಗಳನ್ನು ಮಾಡಿ ಅಂತ ಏನಾದರೂ ಹೇಳಿದ್ದಾರೆ? ಇಲ್ಲ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಬಡವರಿಗೆ ದಾನ ಧರ್ಮ ಮಾಡಿ ವಾಕ್ಯದ ಪ್ರಕಾರ ಜೀವಿಸುವುದೇ ದೇವರಿಗೆ ನಿಜವಾದ ಆರಾಧನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 16ನೇ ವಚನ, ನಿಮ್ಮನ್ನು ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ, ನನ್ನ ಕಣ್ಣೆದುರಿನ ನಿಮ್ಮ ದುಷ್ಕೃತ್ಯಗಳನ್ನು ತೊಲಗಿಸಿರಿ, ದುರಾಚಾರವನ್ನ ಬಿಡಿರಿ, ನನ್ನ ವಾಕ್ಯಕ್ಕೆ ವಿರುದ್ಧವಾಗುವುದನ್ನು ಬಿಡಿರಿ, ಶುದ್ಧ ಮಾಡಿಕೊಳ್ಳಿರಿ, ವಾಕ್ಯದಂತೆ ನಡೆಯಿರಿ, ನಿಮ್ಮ ಕೆಟ್ಟ ಕಾರ್ಯ ಕೆಲಸಗಳನ್ನ ಬಿಟ್ಟು ತೊಲಗಿರಿ, ಅದನ್ನು ತೊಲಗಿಸಿ, ನನಗೆ ಅದು ಬೇಡವೇ ಬೇಡ ಅಂತ ಇದರ ಅರ್ಥ. ಸದಾಚಾರವನ್ನು ಅಭ್ಯಾಸ ಮಾಡಿರಿ, ನ್ಯಾಯನಿರತರಾಗಿರಿ, ಹಿಂಸಕರನ್ನು ತಿದ್ದಿ ಸರಿಪಡಿಸಿರಿ, ಅನಾಥರಿಗೆ ನ್ಯಾಯ ತೀರಿಸಿರಿ, ವಿಧೇಯರ ಪಕ್ಷವಾಗಿ ವಾದಿಸಿರಿ. ನೋಡಿ, ಇದು ಹೇಳಿದ್ದು ನ್ಯಾಯ, ಎಲ್ರಿಗೂ ನ್ಯಾಯ ಮಾತಾಡಿ, ನ್ಯಾಯ ಒದಗಿಸಿಕೊಡಿ, ಕಷ್ಟ ಸಂಕಟ ದುಃಖದಲ್ಲಿ ಇರೋರನ್ನ ತಿದ್ದಿ ಸರಿ ಮಾಡಿರಿ, ಬುದ್ಧಿ ಹೇಳಿರಿ, ಅನಾಥರಿಗೆ ಸಹಾಯ ಮಾಡಿ, ವಿಧವೆಯರ ಪಕ್ಷವಾಗಿ ವಾದಿಸಿರಿ, ಕಷ್ಟ ಸಂಕಟ ದುಃಖದಲ್ಲಿರುವ ವಿಧವೆಯರ ಪರವಾಗಿ ಇರಿ, ಪ್ರತಿಯೊಂದು ನ್ಯಾಯದಲ್ಲಿಯೂ ದೇವರ ಕಾರ್ಯದಲ್ಲಿಯೂ ಅದನ್ನು ಮಾಡಿ. ನಿಮ್ಮ ಹಬ್ಬ ಹುಣ್ಣಿಮೆ ಅದು ಇದು ಮಾಡಿಕೊಂಡ್ರೆ ನನಗೆ ಅದು ಬೇಡವೇ ಬೇಡ, ಇದನ್ನು ಮಾಡಿ ಅಂತ ಹೇಳಿದ್ದು ಮತ್ತಾಯ 25:35-40 ಇದನ್ನೇ ಅಲ್ಲಿ ಕೂಡ ಮತ್ತಾಯನ ಮೂಲಕ ಯೇಸು ಸ್ವಾಮಿ ಹೇಳಿದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಈಗ 18, ಬನ್ನಿರಿ ವಾದಿಸುವ ಎಂದು ಯೆಹೋವನನ್ನುತ್ತಾನೆ, ನಿಮ್ಮ ಪಾಪಗಳು ಕಡುಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗು, ಕಿರಿಮಂಜುವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗು. ಹಾಗೆ ನೋಡಿ, ದೇವರ ಮಾತನ್ನು ಕೇಳದೆ ಹೋದರೆ ನಾನಾ ರೀತಿಯ ಶಿಕ್ಷೆಗಳಿಗೆ ಒಳಗಾಗುವಂಥದ್ದು. ಆವಾಗ ಬನ್ನಿ, ಈಗ ನನ್ನ ಮಾತನ್ನು ನೀವು ಕೇಳಿರಿ, ಪಾಪಗಳು ಎಷ್ಟೇ ಪಾಪಗಳು ಕಠಿಣವಾಗಿದ್ದರೂ ನಾನು ಅದನ್ನು ಬೆಳಗಾಗಿಸ್ತೇನೆ, ಹತ್ತಿಯ ಹಾಗೆ ಉಣ್ಣೆಯಂತೆ ಬೆಳ್ಳಗಾಗಿಸ್ತೇನೆ, ನನ್ನ ಮಾತು ಕೇಳಿ ನಡೆಯಿರಿ, ಪಾಪದಿಂದ ಬಿಡುಗಡೆ ಆಗಬೇಕಾದ್ರೆ ಅಂತ ಇದರ ಅರ್ಥ. 19, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ, ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ. ಮಾತು ಯೆಹೋವನೇ ನುಡಿದನ್ನು. ದೇವರ ಮಾತನ್ನು ಕೇಳಿ ಒಪ್ಪಿ ಪಶ್ಚಾತ್ತಾಪ ಪಟ್ಟು ತಪ್ಪನ್ನು ಒಪ್ಪಿಕೊಂಡು ದೇವರ ಮಾತಿಗೆ ವಿಧೇಯರಾದರೆ ಮಾತ್ರ ದೇವರು ನಮಗೆ ಈ ದೇಶದಲ್ಲಿ ಏನೇನು ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೋ ಅದನ್ನು ಕೊಟ್ಟೇ ಕೊಡ್ತಾರೆ. ಕೇಳಿ ಕೇಳಿ ಸತ್ಯವನ್ನು ತಿಳಿದಾಗ, ತಿಳಿಸೋರು ಇದ್ದಾಗ ತಿಳಿದರು ಕೂಡ ಈ ಸುಳ್ಳು ಬೋಧಕರುಗಳನ್ನು ಸೇವಕರುಗಳು ಅಂತ ತಿಳ್ಕೊಂಡು ಅಂಥವರನ್ನು ಯಾವ ಜಾತಿ ಆಗಲಿ, ಯಾವ ಜನಾಂಗವಾಗಲಿ, ಯಾವುದೇ ಭಾಷೆಯಲ್ಲಾಗಲಿ ಖಂಡಿತವಾಗಿ ಅವರನ್ನೇ ಹಿಂಬಾಲಿಸಿದರೆ ಬಹಳ ಕತ್ತಿಯ ಬಾಯಿಗೆ ಅಂದರೆ ವಿರೋಧಿಗಳ ಕೈಗೆ ಒಪ್ಪಿಸ್ತಾರೆ. ಅದಲ್ಲದೆ ನಾನಾ ಥರದ ಕಷ್ಟ, ಸಂಕಟ, ದುಃಖಗಳಿಗೆ ನೀವು ಒಳಗಾಗ್ತೀರಿ. ಎಷ್ಟೇ ಪ್ರಾರ್ಥನೆ ಮಾಡಿದರೂ ಕೂಡ ನಿಮ್ಮ ಕೈಯನ್ನು ನಾನು ನೋಡುವುದಿಲ್ಲ, ಪ್ರಾರ್ಥನೆಯನ್ನು ಕೇಳುವುದಿಲ್ಲ, ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತೇನೆ ಎಂಬುದಾಗಿ ದೇವರು ಹೇಳಿದ್ದಾರೆ. ಇಸ್ರೇಲರಿಗೆ ಬಂದ ಘಟನೆ ಕೂಡ ಅದುವೇ. ದೇವರ ಮಾತನ್ನು ಕೇಳದೆ ಬಹಳ ಶಿಕ್ಷೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಖಂಡಿತವಾಗಿ ಕ್ರಿಸ್ಮಸ್ ಡಿಸೆಂಬರ್ 25 ಎಂಬುದಕ್ಕೆ ಯಾವುದೇ ಆಧಾರವಿಲ್ಲ. ಅದು ಇಸ್ರೇಲಲ್ಲಿ ಬೇರೆ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ ಅಂತ ಹೇಳ್ತಾರೆ, ಆದರೆ ನಮ್ಮ ಈ ಬೈಬಲಲ್ಲಿ ಇಲ್ಲ, ಅದು ನಮಗೆ ಗೊತ್ತೇ ಇಲ್ಲ. ಆದ್ದರಿಂದ ಬೈಬಲಿಗೆ ವಿರುದ್ಧವಾಗಿ ನಾವು ಯಾವಾಗಲೂ ನಡೆದುಕೊಳ್ಳಬಾರದು, ಅಂತ ಬೋಧನೆಯನ್ನು ಕೂಡ ಆಚರಿಸಿಕೊಳ್ಳಬಾರದು. ಅದರ ಬದಲು ಅನಾಥ ಮಕ್ಕಳು, ಅನಾಥ ವೃದ್ಧರು, ಅನಾಥ ವಿಧವೆಯರಿಗೆ ತಗೊಂಡೋಗಿ ದಾನ ಧರ್ಮ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರ. ಯಾವುದೇ ಮ್ಯಾರೇಜ್ ಡೇ, ಆಮೇಲೆ ಮದುವೆ ಆಗಿದ್ದು, ನಾಮಕರಣ, ಹುಟ್ಟುಹಬ್ಬ ಆಚರಿಸುವುದೆಲ್ಲ ಬೇರೆ ಒಂದು ಕಾರ್ಯಕ್ಕಾಗಿ ಪ್ರಾರ್ಥನೆ ಮಾಡುವುದೇ ಅಲ್ಲ. ದೇವರ ವಾಕ್ಯದಂತೆ ನಡೆಯಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆದ್ದರಿಂದ ಬಹಳ ಎಚ್ಚರ ಖಂಡಿತವಾಗಿಯೂ. ಅದರಿಂದ ಹೊಸ ವರ್ಷದ ಜನವರಿ 1ಕ್ಕೆ ನಮಗೆ ಸ್ವಲ್ಪ ಆಧಾರ ಸಿಗ್ತದೆ. ಯಾವುದಪ್ಪ ಅಂದರೆ ಇದು ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ಎಂಬುದಾಗಿ ಅಲ್ಲಿ ಬರುತ್ತದೆ. ಅಂದರೆ ಕ್ರಿಸ್ತ ಹುಟ್ಟಕ್ಕೆ ಮೊದಲು, ಹುಟ್ಟಿದ ನಂತರ, ಅಂದರೆ ದೇವರು ಹುಟ್ಟುವುದಕ್ಕಿಂತ ಮೊದಲು, ಹುಟ್ಟಿದ ನಂತರ ಅಂತ ಅವತ್ತು ಒಂದು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಬಹುದು. ದೇವರ ನಂಬಿಕೆ ಸ್ತೋತ್ರ. ಸರ್ಕಾರದ ಆಧಾರದಲ್ಲಿ ಕೂಡ ಕ್ರೈಸ್ತ ಪೂರ್ವ ಕ್ರೈಸ್ತ ಶಕ ಎಂಬುದಾಗಿ ಇದೆ. ದೇವರ ನಂಬಿಕೆ ಸ್ತೋತ್ರ. ಆದ್ದರಿಂದ ದಯವಿಟ್ಟು ಯಾರು ಹಬ್ಬ, ಹುಣ್ಣಿಮೆ, ಕ್ರಿಸ್ಮಸ್ಸು, ಈಸ್ಟರ್ ಅಂತೇಳಿ ಆಚರಿಸಲಿಕ್ಕೆ ಹೋಗಬಾರದು. ಓದಿ ತಿಳಿದುಕೊಳ್ಳಬೇಕಷ್ಟೇ. ದೇವರ ನಾಮಕ್ಕೆ ಸ್ತೋತ್ರ. ಈ ಸುಳ್ಳು ಸುಳ್ಳು ಹೇಳೋರನ್ನು ಕೂಡ ಹಿಂಬಾಲಿಸಬಾರದು, ಬಹಳ ಶಿಕ್ಷೆ ಬರ್ತದೆ ಎಂಬುದಾಗಿ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಇದು ನಾನು ಶಾಪ ಹಾಕುವುದಲ್ಲ, ದೇವರ ವಾಕ್ಯವನ್ನ ತಿಳಿಸುವಂಥದ್ದು. ಒಂದು ವೇಳೆ ತಿಳಿದು ತಿಳಿದು ನಾನು ಕೂಡ ಸುಳ್ಳು ಹೇಳಿದರೆ ಖಂಡಿತವಾಗಿ ನಾನು ಶಾಪಕ್ಕೆ ಒಳಗಾಗ್ತೇನೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ನಾನು ತಿಳಿದುಕೊಳ್ಳುವಂತೆ ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದವರೆಲ್ಲ ಚೆನ್ನಾಗಿ ಕೇಳಿ ತಿಳಿದುಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಸುಳ್ಳು ಬೋಧಕರುಗಳನ್ನು ಹಾಗೂ ಸೇವಕರುಗಳನ್ನು ಯಾರೇ ಆದರೂ ಸುಳ್ಳು ಹೇಳುವವರನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರನ್ನು ಬಿಟ್ಟು ಜೀವಿಸಿ, ನಿಮ್ಮ ವಾಕ್ಯದಂತೆ ನಡೆದು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿದು ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರೂ ಪರಿಶುದ್ಧರಾಗಲು ಸಾಧ್ಯವಿಲ್ಲ ಸ್ವಾಮಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದ.